ಇದ್ದರೆ ಧನ ವ್ಯರ್ಥ, ಹಸಿವೇ ಇಲ್ಲದಿದ್ದರೆ ಭೋಜನ ವ್ಯರ್ಥ. ಉಪಯೋಗಿಸದಿದ್ದರೆ ಧನ ವ್ಯರ್ಥ, ಹಸಿವೇ ಇಲ್ಲದಿದ್ದರೆ ಭೋಜನ ವ್ಯರ್ಥ. ಪ್ರಜ್ಞೆ ಇಲ್ಲದಿದ್ದರೆ ಪ್ರತಿಭೆ ವ್ಯರ್ಥ, ಗುರಿ ಇಲ್ಲದಿದ್ದರೆ ಸಾಧನೆ ವ್ಯರ್ಥ. ಪ್ರಜ್ಞೆ ಇಲ್ಲದಿದ್ದರೆ ಪ್ರತಿಭೆ ವ್ಯರ್ಥ, ಗುರಿ ಇಲ್ಲದಿದ್ದರೆ ಸಾಧನೆ ವ್ಯರ್ಥ. ಪರಮಾತ್ಮನ ಅರಿವೇ ಇಲ್ಲದಿದ್ದರೆ ಜೀವನವೇ ವ್ಯರ್ಥ. ಪರಮಾತ್ಮನ ಅರಿವೇ ಇಲ್ಲದಿದ್ದರೆ ಜೀವನವೇ ವ್ಯರ್ಥ ಎಂಬ ಜೀವನದ ನೀತಿ ಸೂತ್ರದೊಂದಿಗೆ ಬಹುದಿನಗಳ ಕನಸು, ಬಹುದಿನಗಳ ಬೇಡಿಕೆಯಂತೆಯೇ, ಬಹುದಿನಗಳ ಆಸೆಯಂತೆ 2022-23ನೇ ಸಾಲಿನಲ್ಲಿ ಸರಿಸುಮಾರು ಕರ್ನಾಟಕ ರಾಜ್ಯಾದ್ಯಂತ 31,800 ಶಿಕ್ಷಕರು ವರ್ಗಾವಣೆಗೊಂಡಿದ್ದು ತಮ್ಮ ಮೂಲ ಸ್ಥಳಗಳಿಗೆ ವರ್ಗಾವಣೆಗೊಂಡಿರುತ್ತಾರೆ. ಈ ಎಲ್ಲಾ ಫಲಾನುಭವಿಗಳಿಂದ ವರ್ಗಾವಣಾ ಭಾಗ್ಯವನ್ನ ನೀಡಿದಂತಹ ಸನ್ಮಾನ್ಯ ಶ್ರೀ ಪ್ರಸನ್ನ ಕುಮಾರ್ ಸರ್ ಅವರಿಗೆ ಕೃತಜ್ಞತೆಯನ್ನ ಮೆರೆಯುವ ಅವಕಾಶ ಈ ಶುಭ ದಿನ, ಈ ದಿನ ನಮಗೆ ಒದಗಿ ಬಂದಿದೆ. ಎಲ್ಲ OTS ಗುರುಮಾತೆಯರು, ಗುರುಗಳು ಹಾಗೂ ಗುರುಮಾತೆಯರು OTS ನಾಯಕರ ನೇತೃತ್ವದಲ್ಲಿ ಅತ್ಯಂತ ಅರ್ಥಗರ್ಭಿತವಾಗಿ ಸಂಭ್ರಮ ಸಡಗರದಿಂದ ಆಯೋಜನೆ ಮಾಡಲಾಗಿರುವಂತಹ ಕಾರ್ಯಕ್ರಮದ ಕೇಂದ್ರಬಿಂದುವೇ ಆದಂತಹ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸರಳ ಸಜ್ಜನ ಭಾವನಾತ್ಮಕ ಅಧಿಕಾರಿಗಳು ಆದಂತಹ ಶ್ರೀಯುತ ಪ್ರಸನ್ನ ಕುಮಾರ್ ಸರ್, ನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಇವರಿಗೆ ನಾವು ಎಲ್ಲ OTS ಬಳಗದ ಪರವಾಗಿ ತುಂಬು ಹೃದಯದ ಮೂಲಕ ಆತ್ಮೀಯವಾಗಿ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಪುಷ್ಪವನ್ನ ನೀಡುವುದರ ಮೂಲಕ, ಜೋರಾದ ಚಪ್ಪಾಳೆಯ ಮೂಲಕ ಶ್ರೀ ಕೊಟ್ರೇಶ್ ಸರ್ ಅವರು ವೇದಿಕೆಗೆ ಬಂದು ಪುಷ್ಪವನ್ನ ನೀಡುವುದರ ಮೂಲಕ ಅವರನ್ನ ಗೌರವದಿಂದ ನಾವು ವೇದಿಕೆಗೆ ಸ್ವಾಗತಿಸೋಣ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವೇ ಪ್ರಸನ್ನ ಕುಮಾರ್ ಸರ್ ಅವರಿಗೆ ನಾವೆಲ್ಲರೂ ಕೂಡ ಮನಪೂರ್ವಕವಾಗಿ ಗೌರವಪೂರ್ವಕವಾಗಿ ಸ್ವಾಗತವನ್ನ ಬಯಸೋಣ. ಹಾಗೆಯೇ ಮತ್ತೋರ್ವ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಆದಂತಹ ಶ್ರೀಯುತ ಶಿವರಾಜ್ ಕುಮಾರ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುತ್ತಾರೆ. ಅವರಿಗೂ ಕೂಡ ನಮ್ಮ OTS ತಂಡದ ಶಿಕ್ಷಕರು ಪ್ರಭುಕುಮಾರ್ ಸರ್ ಅವರು ವೇದಿಕೆಗೆ ಬಂದು ಪುಷ್ಪವನ್ನ ನೀಡುವುದರ ಮೂಲಕ ಎಲ್ಲ OTS ಬಂಧುಗಳು ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ವೇದಿಕೆಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಎಂದು ಹೇಳುತ್ತಾ, ಬದುಕು ಎಂದರೆ ನದಿಯಂತೆ, ಬದುಕು ಎಂದರೆ ನದಿಯಂತೆ ಏರಿಳಿತಗಳ ಸುದೀರ್ಘ ಪಯಣ, ಏರಿಳಿತಗಳ ಸುದೀರ್ಘ ಪಯಣ. ಈ ಪಯಣದಲ್ಲಿ ಉಳಿಯುವುದೊಂದೇ ಹೃದಯ ತಟ್ಟಿದ ವ್ಯಕ್ತಿಯ ಸವಿನೆನಪು. ಈ ಪಯಣದಲ್ಲಿ ಉಳಿಯುವುದೊಂದೇ ಹೃದಯ ತಟ್ಟಿದ ವ್ಯಕ್ತಿಯ ಸವಿನೆನಪು ಎಂದು ಹೇಳುತ್ತಾ, ನಮ್ಮ OTS ತಂಡದ ಮುಖ್ಯ ನಾಯಕರು, OTS ತಂಡದ ರೂವಾರಿಗಳು, ಒಂದು ಬಾರಿ ವರ್ಗಾವಣೆ ಎಂಬ ನಾಮಕರಣ ಮಾಡಿದಂತ ನಮ್ಮ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಆದಂತಹ ರಾಜ್ಯ ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಆದಂತಹ ಶ್ರೀಯುತ ಪವಾಡಪ್ಪ ಸರ್ ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಪುಷ್ಪವನ್ನ ನೀಡುವುದರ ಮೂಲಕ ಪ್ರಸನ್ನ ಕುಮಾರ್ ಸರ್ ಅವರಿಗೆ ಪುಷ್ಪವನ್ನ ನೀಡುವುದರ ಮೂಲಕ ಆತ್ಮೀಯವಾಗಿ ಗೌರವಪೂರ್ವಕವಾಗಿ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಜೋರಾದ ಚಪ್ಪಾಳೆ ಬರಲಿ. ಹಿರಿಯರಿಗೆ ನಾವು ತೋರಿಸುವಂತ ಒಂದು ಗೌರವ ಇದಾಗಿರಲಿ ಎಂದು ಹೇಳುತ್ತಾ, ಕರ್ನಾಟಕ ರಾಜ್ಯದ ವಿವಿಧ ಮೂಲೆಗಳಿಂದ 400-500 ಕಿಲೋಮೀಟರ್ ದೂರದಲ್ಲಿ ಸುಮಾರು 15, 20, 25 ವರ್ಷಗಳು ಸೇವೆಯನ್ನ ಸಲ್ಲಿಸಿದಂತಹ ಹಾಗೂ ಮಾನಸಿಕವಾಗಿ ಹಿಂದುಳಿದಂತಹ ಶಿಕ್ಷಕರನ್ನ, ಕರ್ನಾಟಕ ರಾಜ್ಯದ ಎಲ್ಲಾ ಶಿಕ್ಷಕರನ್ನ ಒಂದೇ ವೇದಿಕೆಯಲ್ಲಿ ಸಿದ್ಧಗೊಳಿಸಿ ಪ್ರತಿಯೊಬ್ಬರ ಮಾನಸಿಕ ಸ್ಥಿತಿಯನ್ನ ಅರ್ಥೈಸಿಕೊಂಡು ಆ ಒಂದು ಶಿಕ್ಷಕರ ವೇದಿಕೆಯನ್ನ ಸೃಷ್ಟಿಯನ್ನ ಮಾಡಿ ಅನೇಕ ಮೀಟಿಂಗ್ಗಳನ್ನ ಆಯೋಜನೆ ಮಾಡಿ ಎಲ್ಲ ಶಿಕ್ಷಕರ ಪರಿಸ್ಥಿತಿ ಮನಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬ ಶಿಕ್ಷಕ OTS ತಂಡದಲ್ಲಿರುವಂತಹ ಪ್ರತಿಯೊಬ್ಬ ಶಿಕ್ಷಕನು ಕೂಡ ಒಂದು OTS ನ ನಾಯಕ ಎಂಬ ಹೆಗ್ಗಳಿಕೆಯಿಂದ ನಮ್ಮನ್ನೆಲ್ಲ ವರ್ಗಾವಣೆ ಮಾಡಲು ಅವಕಾಶ ಮಾಡಿಕೊಟ್ಟು ಸರ್ಕಾರಕ್ಕೆ, ಇಲಾಖೆಗೆ ನಮ್ಮ ಪರಿಸ್ಥಿತಿಯನ್ನ ಮನವರಿಕೆ ಮಾಡಿಕೊಟ್ಟಂತಹ ಸರಳರು, ಸಜ್ಜನರು, ನಮ್ಮೆಲ್ಲರಿಗೂ ತಿಳಿದ ಹಾಗೆ ಶ್ರೀಯುತ ಮಹೇಶ್ ಮಡ್ಡಿ ಸರ್ ಅವರನ್ನ ಜೋರಾದ ಚಪ್ಪಾಳೆಯ ಮೂಲಕ ಪುಷ್ಪವನ್ನ ನೀಡುವುದರ ಮೂಲಕ ಅಶೋಕ್ ಕುಮಾರ್ ಸರ್ ಇವರು ಪುಷ್ಪವನ್ನ ನೀಡುವುದರ ಮೂಲಕ ಸ್ವಾಗತವನ್ನ ಬಯಸೋಣ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ. ಯಾವುದೇ ಒಬ್ಬ ನಾಯಕನ ಮುಖ್ಯ ಗುಣ ಏನು ಅಂತ ಹೇಳಿದ್ರೆ ತಾನೇ ನಾಯಕ ಎಂದು ಯಾವತ್ತೂ ಕೂಡ ಅವರು ಮೆರೆದಿಲ್ಲ. ಯಾವುದೇ ಯಾವುದೇ ಆಸೆಯನ್ನೇ ಇಟ್ಟು ಈ ಒಂದು ಕಾರ್ಯವನ್ನ ಅವರು ಮಾಡಲಿಲ್ಲ. ಅವರು ನಾಯಕ ಸ್ಥಾನದಲ್ಲಿ ನಿಂತರೂ ಕೂಡ ನಾನೊಬ್ಬ ಸಾಮಾನ್ಯ ಶಿಕ್ಷಕ, ನಾನು ಕೂಡ ನಿಮ್ಮಂತೆ ಶಿಕ್ಷಕ. ಸೊ ನನ್ನ ತಂಡದಲ್ಲಿರುವಂತಹ ಎಲ್ಲ OTS ಶಿಕ್ಷಕರನ್ನ ಒಂದು ಬಾರಿ ವರ್ಗಾವಣೆಗೊಳಿಸಿದಂತಹ ನಾಯಕರು ಎಂದೇ ಭಾವಿಸಿ ನಮ್ಮೆಲ್ಲರನ್ನ ಕೂಡ ಅತ್ಯಂತ ಗೌರವದಿಂದ ಪ್ರತಿ ಸಾರಿ ಕೂಡ ಫ್ರೀಡಂ ಪಾರ್ಕ್ ನಲ್ಲಿ 2-3 ಬಾರಿ ನಾವು ಹೋರಾಟವನ್ನ ಮಾಡುವಾಗ ನಮ್ಮೆಲ್ಲರನ್ನ ಅದರ.